ರೆಡಿಯಾಗಿದೆ ಗೋಡಂಬಿ ರೈಸ್ ಈಸಿಯಾಗಿ ಐದು ನಿಮಿಷದಲ್ಲಿ ಮಾಡ್ಕೋಬೋದು ಟೇಸ್ಟು ಸೂಪರಾಗಿರ್ತತಿ ಗೋಡಂಬಿ ರೈಸ್ಗೆ ಬೇಕಾಗಿರುವ ಪದಾರ್ಥಗಳು ಒಂದು ಹತ್ತು ಗೋಡಂಬಿ ತೊಗೊಂಡಿನಿ ಒಂದೆರಡು ಯಾಲಕ್ಕಿ ತೊಗೊಂಡೀನಿ ಒಂದು ಸ್ವಲ್ಪ ಚಕ್ಕೆ ಒಂದೈದು ಲವಂಗ ಒಂದೈದು ಹಸಿಮೆಣಸಿನ್ಕಾಯಿ ಒಂದು ಸ್ವಲ್ಪ ಕೊತ್ತಂಬರಿ ಒಂದು ಸ್ವಲ್ಪ ಪುದೀನ ಪುದೀನಕ್ಕಿಂತ ಕೊತ್ತಂಬರಿ ಜಾಸ್ತಿ ಇರಬೇಕು ಪುದೀನ ಸ್ವಲ್ಪ ಇರಬೇಕು ಫ್ಲೇವರಿಗಷ್ಟೇ ಒಂದು ಪಾವಷ್ಟು ರೈಸ್ ಮಾಡಿಟ್ಟೀನಿ ಈ ಥರ ಉದುರು ಮಾಡ್ಕೋಬೇಕು ರೈಸನ್ನು ಒಗ್ಗರಣೆಗೆ ಸೋಂಪು ಒಂದು ಸ್ಪೂನಷ್ಟು ಒಂದು ಯಾಲಕ್ಕಿ ಒಂದು ಸ್ವಲ್ಪ ಕರಿಬೇವು ಕರಿಬೇವನ್ನ ಕ್ಲೀನಾಗಿ ತೊಳೆದಿಟ್ಟೀನಿ ಒಂದು ಐದು ಲವಂಗ ಒಂದೆರಡು ಪೀಸಷ್ಟು ಚಕ್ಕೆ ಪಲಾವೆಲೆ ಚಕ್ರಮಗ್ಗು ಮರಾಠಿ ಮೊಗ್ಗು ಜಾಪತ್ರಿ ಉಳ್ಳಾಗಡ್ಡಿ ನಾನು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ತೊಗೊಂಡು ಸಿಪ್ಪೆ ತೆಗೆದು ಕ್ಲೀನಾಗಿ ತೊಳೆದು ಈ ಥರ ಉದ್ದುದ್ದ ಕಟ್ ಮಾಡಿಟ್ಟೀನಿ ಒಂದು ಸ್ಪೂನಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಉಪ್ಪು ಒಗ್ಗರಣೆಗೆ ಎಣ್ಣೆ ಗೋಡಂಬಿ ರೈಸ್ ಹೇಗೆ ಮಾಡೋದು ನೋಡೋಣ ಬನ್ನಿ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡಿನಿ ಈಗ ಮಿಕ್ಸಿ ಜಾರಿಗೆ ಚಕ್ಕೆ ಲವಂಗ ಹಾಕೋಣ ಹಾಗೆ ಏಲಕ್ಕಿ ಹಾಕೋಣ ಗೋಡಂಬಿ ಹಾಕೋಣ ಹಸಿಮೆಣಸಿನಕಾಯಿ ಹಾಕೋಣ ಈ ಥರ ಮುರಿದು ಹಾಕೋಣ ಹಸಿಮೆಣಸಿನ್ಕಾಯಿನ ನಿಮಗೆ ಖಾರ ಜಾಸ್ತಿ ಬೇಕಂದ್ರೆ ಇನ್ನು ಸ್ವಲ್ಪ ಹಾಕ್ಕೋಬೋದು ಹಸಿಮೆಣಸಿನಕಾಯಿ ಪುದೀನ ಹಾಕೋಣ ಕೊತ್ತಂಬರಿ ಹಾಕೋಣ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೊಂಬಿಡೋಣ ಮೆತ್ತಗೆ ಪೇಸ್ಟ್ ತರ ಮಿಕ್ಸಿ ಮಾಡ್ಕೋಬೇಕು ಈಗ ಮಿಕ್ಸಿ ಮಾಡ್ಕೊಂಡಿವಲ್ಲ ಈಗ ಮಿಕ್ಸಿ ಜಾರ್ ಮುಚ್ಚಳ ತೆಗೆದು ನೋಡೋಣ ಈ ಥರ ಮೆತ್ತಗೆ ಪೇಸ್ಟ್ ಥರ ಮಾಡ್ಕೋಬೇಕು ಈಗ ಇದನ್ನು ಒಂದು ಸೈಡಿಗೆ ಇಟ್ಕೊಂಬಿಡೋಣ ನಾನು ಸ್ಟವ್ ಆನ್ ಮಾಡಿಕೊಂಡು ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಟಿದ್ದೀನಿ ಕಡಾಯಿಗೆ ಮೂರು ಸ್ಪೂನ್ ಅಷ್ಟೇ ಎಣ್ಣೆ ಹಾಕಿಟ್ಟಿದ್ದೀನಿ ಎಣ್ಣೆ ಕೂಡ ಬಿಸಿಯಾಗಿದೆ ಈಗಿದಕ್ಕೆ ನಾವು ತಗೊಂಡಿರೋ ಮಸಾಲೆಗಳೆಲ್ಲ ಒಗ್ಗರಣೆಗೆ ಹಾಕ್ಕೊಂಬಿಡೋಣ ಕಲಸ್ಕೊಂಡ್ಬಿಡಣ ಮಸಾಲೆಗಳೆಲ್ಲ ಫ್ರೈ ಆಗಿದಾವಲ್ಲ ಈಗ ಇದಕ್ಕೆ ಉಳ್ಳಾಗಡ್ಡಿ ಹಾಕಣ ಕಲಸ್ಕೊಂಡ್ಬಿಡೋಣ ಉಳ್ಳಾಗಡ್ಡಿ ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಡ್ಬಿಡೋಣ ಈ ತರ ಕಲಸ್ಕೊಂತ ಫ್ಲೇಮು ಮೀಡಿಯಮ್ ಫ್ಲೇಮ್ ಫ್ರೈ ಮಾಡ್ಕೋಬೇಕು ಉಳ್ಳದಡ್ಡಿ ಫ್ರೈ ಆಗಿದಾವಲ್ಲ ಲೈಟ್ ಬ್ರೌನ್ ಕಲರ್ ಬಂದಿದ್ದಾವೆ ಈಗ ಇದಕ್ಕೆ ನಾವು ಮಿಕ್ಸಿ ಮಾಡಿಟ್ಟಿದ್ವಲ್ಲ ಮಸಾಲ ಗೋಡಂಬಿ ಮಸಾಲ ಈಗ ಇದನ್ನ ಒಗ್ಗರಣೆಗೆ ಹಾಕೊಂಡ್ಬಿಡೋಣ ಒಗ್ಗರಣೆಯಲ್ಲಿ ಮಸಾಲ ಹಾಕೊಂಡಲ್ಲ ಈಗ ಇದನ್ನ ಕಲಿಸ್ಕೊಂಡಬಿ ಚೆನ್ನಾಗಿ ಮಸಾಲ ಆಸೆ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಂಡ್ಬಿಡಣ ಮೀಡಿಯಂ ಫ್ಲೇಮಲ್ಲಿ ಈ ತರ ಕಲಸ್ಕೊಂತ ಈಗ ಮಸಾಲೆ ಹಸೆ ವಾಸನೆ ಹೋಗಿದೆ ಈಗ ಇದಕ್ಕೆ ಒಂದ್ ಸ್ವಲ್ಪ ಕಟ್ ಮಾಡಿಟ್ಟಿರೋ ಪುದೀನ ಹಾಕೋಣ ಒಂದ್ ಸ್ವಲ್ಪ ಕಟ್ ಮಾಡಿಟ್ಟಿರೋ ಕೊತ್ತಂಬರಿ ಹಾಕೋಣ ಕಲಸ್ಕೊಂಬಿಡೋಣ ಈಗಿದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋಣ ಕಲಸ್ಕೊಂಡ್ಬಿಡ ಕಲಸ್ಕೊಂಡ್ಬಿಟ್ಟಿವಲ್ಲ ಈಗಿದ ನಾವು ರೆಡಿ ಮಾಡಿಟ್ಟಿದ್ವಲ್ಲ ರೈಸು ಈಗ ಇದನ್ನ ಮಸಾಲೆಗೆ ಹಾಕೊಂಡ್ಬಿಡಣ ಗೋಡಂಬಿ ಮಸಾಲೆಗೆ ಕಲಿಸ್ಕೊಂಡ್ಬಿಡೋಣ ಈ ಥರ ಗೋಡಂಬಿ ರೈಸ್ ಮಾಡಿಕೊಂಡ್ರೆ ಟೇಸ್ಟ್ ಅಂತೂ ಸೂಪರಾಗಿರ್ತೈತಿ ನೀವು ಅರ್ಜೆಂಟಿಗೆ ಬೆಳಗ್ಗೆ ಸ್ಕೂಲಿಗೆ ಹೋಗೋ ಮಕ್ಕಳು ಇರ್ತಾರೆ ಮತ್ತು ಆಫೀಸಿಗೆ ಹೋಗೋರು ಇರ್ತಾರಲ್ಲ ಅವರಿಗೆ ಈ ಥರ ಲಂಚ್ ಬಾಕ್ಸು ಮಾಡಿಕೊಂಡ್ರೆ ಈಸಿಯಾಗಿ ಐದು ನಿಮಿಷದಲ್ಲಿ ಮಾಡ್ಕೊಬೋದು ಟೇಸ್ಟು ಸೂಪರಾಗಿರ್ತೈತಿ ಯಾರಾದರೂ ಮನೆಗೆ ಗೆಸ್ಟ್ ಬರ್ತಾರಲ್ಲ ಅಂಥ ಟೈಮಲ್ಲಿ ಯಾವ ಅರ್ಜೆಂಟಾಗಿ ಏನು ರೈಸ್ ಮಾಡ್ಬೇಕಪ್ಪ ಅನ್ನಿಸ್ತತ್ತಲ್ಲ ಆವಾಗ ಈ ಥರ ಮಾಡಿಟ್ರೆ ಅವರು ಕೂಡ ಕೇಳ್ತಾರೆ ಯಾವ ಹೋಟ್ಲಿಂದ ತಂದಿರಿ ಅಂತ ಅಷ್ಟು ಟೇಸ್ಟಾಗಿ ನೀವು ಟ್ರೈ ಮಾಡಿ ಚೆನ್ನಾಗಿ ಕಲಿಸ್ಕೊಂಡು ರೆಡಿ ಆಗಿದೆ ಗೋಡಂಬಿ ರೈಸ್ ಸ್ಟವ್ ಆಫ್ ಮಾಡಿಕೊಂಡು ಸರ್ವ್ ಮಾಡ್ಕೊಂಬಿಡೋಣ ನೋಡಿ ರೈಸ್ ಸೂಪರಾಗಿದೆ ಈ ರೈಸನ್ನು ಹಾಗೆ ಆದರೂ ತಿನ್ಬೋದು ನೀವು ಬೇಕಂದರೆ ರಾಯ್ತ ಮಾಡಿಕೊಂಡು ರಾಯ್ತ ಜೊತೆಗೆ ತಿನ್ಬೋದು ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಹೋಟೆಲಿನ ಟೇಸ್ಟ್ ಬರ್ತೈತಿ ನೀವು ಟ್ರೈ ಮಾಡಿ ಮಕ್ಕಳು ಮನೆಯಲ್ಲಿ ಎಲ್ಲರೂ ಇಷ್ಟಪಡ್ತಾರೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ ಅದನ್ನು ಪ್ರೆಸ್ ಮಾಡಿ ನಾನು ಯಾವುದೇ ಒಂದು ಹೊಸ ವೀಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಥ್ಯಾಂಕ್ ಯು ಫಾರ್ ವಾಚಿಂಗ್